ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. ನಿನ್ನೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಈ ಒಂದು ಸ್ಟೋರಿಗೋಸ್ಕರ ತುಂಬ ರಿಕ್ವೆಸ್ಟ್ ಮಾಡಿದ್ರಿ. ಸೊ ಎಲ್ಲ ಅಭಿಮಾನಿಗಳು ಫಸ್ಟು ಬೇಗ ರಿಲೀಸ್ ಆಗಲಿ ಅಂತ ಕಾಯ್ತಾ ಇದ್ರು. ರಿಲೀಸ್ ಆಗಿದ್ದೆ ತಡ, ಪಿಕ್ಚರ್ ನೋಡಿದ್ರೋ ಇಲ್ವೋ, ಥಿಯೇಟರ್ ಅಂತೂ ಸಿಕ್ಕಾಬಟ್ಟೆ ಡ್ಯಾನ್ಸ್ ಮಾಡಿದ್ರು, ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದ್ರು. ಅದೇ ಇಂಪಾರ್ಟೆಂಟ್ ಅಲ್ಲ, ಫಸ್ಟು ಎಂಜಾಯ್ ಮಾಡೋದು. ಸೊ ಮೂವಿ ನೋಡಿದ್ರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದ್ರು. ಸೊ ಅದಾದಮೇಲೆ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ಫಸ್ಟ್ ಡೇ ಕಲೆಕ್ಷನ್ ಎಷ್ಟು ಹೇಳಿ ಅಂತ. ಸೊ ನಾನು ಆ್ಯಕ್ಚುಲಿ ಕರೆಕ್ಟಾಗಿ ಹೇಳಬೇಕು ಅಂತೇಳಿ ಇಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಾಯಿದ್ದೆ. ಯಾಕಂದರೆ ಇವಾಗ ನಾನೇನೋ ಒಂದು ನಂಬರ್ ಹೇಳಿರ್ತೀನಿ, ಸೊ ಅದೇನಾದ್ರು ಅಕಸ್ಮಾತ್ ಕಡಿಮೆ ಆಗಿದ್ರೆ ಏನು ಮೇಡಮ್ ನಮ್ಮ ಬಾಸ್ದು ಕಡಿಮೆ ಹೇಳ್ಬಿಟ್ರಲ್ಲ ಮೇಡಮ್, ನೀವು ಸುಳ್ಳು ಸುಳ್ಳೆಲ್ಲ ಹೇಳ್ತೀರಾ ಮೇಡಮ್, ಯಾಕೆ ಮಾಡಿದ್ರಿ ಹಿಂಗೆ ಮೇಡಮ್ ಅಂತೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ. ಅಕಸ್ಮಾತ್ ನಾನೇನಾದರೂ ಜಾಸ್ತಿ ಹೇಳಿಬಿಟ್ಟಿದ್ರೆ, ಓ ಬರೀ ಸುಳ್ಳು, ಬರೀ ಬಕೆಟು, ಬರೀ ಸುಳ್ಳು ಹೇಳ್ತಾವ್ರಿ ಮೇಡಮ್, ಬರೀ ರೀಲ್ ಬಿಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಅದಕ್ಕೋಸ್ಕರ ಒಂದು ಕರೆಕ್ಟಾಗಿರೋ ಒಂದು ಪಿಕ್ಚರ್ ಅಥವಾ ಒಂದು ಇನ್ಫಾರ್ಮೇಷನ್ ಸಿಗೋವರೆಗೂ ಕಾದು ಇವಾಗ ನಾನು ನಿಮಗೆ ಇದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ಅಯ್ಯೋ ಆಯಿತು ಮೇಡಮ್, ಎಷ್ಟು ಕಲೆಕ್ಷನು ಫಸ್ಟ್ ಡೇ ಹೇಳಿ ಸಾಕು ನಮಗೆ ಅಂತಿದ್ದೀರಾ. Okay friends, first day collection eighteen crore ಅಂದರೆ ಹದಿನೆಂಟು ಕೋಟಿ. ಹೌದು, it's official report ಅಂತ ಹೇಳಿ ಈಗಾಗಲೇ ಡಿ ಗ್ರೂಪ್ಸಲ್ಲೆಲ್ಲ ಕೂಡ ಇದು ಪೋಸ್ಟ್ ಮಾಡಿದ್ದಾರೆ. ಸೊ ಅಫಿಷಿಯಲಿ ಒಂದು ದಿನದಲ್ಲಿ ಹದಿನೆಂಟು ಕೋಟಿ ಬಾಚ್ಕೊಂಡಿದೆ yajamana ಚಿತ್ರ. ಅಷ್ಟೇ ಅಲ್ಲ, ಕೆಲವು ಥಿಯೇಟರ್ಸಲ್ಲಿ ಶೋಗಳನ್ನು ಇನ್ಕ್ರೀಸ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಸೊ ತುಂಬ ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ, ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. darshan ಫ್ಯಾನ್ಸ್ಗಳು ತುಂಬ ಜನ ಹೋಗಿ ಮೂವೀಸ್ ನೋಡ್ತಿದ್ದಾರೆ. ಸೊ ಬಿಸಿ ಬಿಸಿ ದೋಸೆ ಥರ ಟಿಕೆಟ್ ಎಲ್ಲ ಸೇಲ್ ಆಗ್ತಾ ಇದೆ. ಓಕೆ, ತುಂಬ ಜನ ತುಂಬ ಸಲ ಕಮೆಂಟ್ ಮಾಡಿ ಫಸ್ಟ್ ಡೇ ಕಲೆಕ್ಷನ್ ಎಷ್ಟು ಎಷ್ಟು ಅಂತ ಕೇಳ್ತಾ ಇದ್ರಿ. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಅಫಿಷಿಯಲ್ ರಿಪೋರ್ಟು ಹದಿನೆಂಟು ಕೋಟಿ ಮಾಡಿದೆ. ಸೊ ಇನ್ನೊಂದು ಕಡೆ ಹದಿನೆಂಟು ಪಾಯಿಂಟ್ ಐದು ಕೋಟಿ ಅಂತ ಇತ್ತು. ಸೊ ಒಟ್ಟಾರೆ ಹದಿನೆಂಟು ಕೋಟಿ ಬಾಚ್ಕೊಂಡಿದೆ. ಸೊ ಈ ಸುದ್ದಿ ಕೇಳಿ I hope ನಿಮ್ಗೆಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆಷ್ಟು ಖುಷಿ ಆಯಿತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.